ಕರ್ನಾಟಕದ ಇಂದಿನ ಕೃಷಿ ಮಾರುಕಟ್ಟೆಯ ಅಡಿಕೆ ಧಾರಣೆ ಹೀಗಿದೆ. ಅಡಿಕೆ ಆಪಿ ಯಲ್ಲಾಪುರ 64,699ರಿಂದ 64,699ರವರೆಗೆ. ಬೆಟ್ಟೆ ಭದ್ರಾವತಿ 27,500ರಿಂದ 27,800, ಸರಾಸರಿ 27,600. ಬೆಟ್ಟೆ ಅಡಿಕೆ ಸಿರ್ಸಿ 42,250ರಿಂದ 54,299ರವರೆಗೆ, ಸರಾಸರಿ 48,369. ಬಿಳೆಗೋಟು ಸಾಗರ 20,427ರಿಂದ 36,214, ಸರಾಸರಿ 33,209. ಬಿಳೆಗೋಟು ಸಿರ್ಸಿ 23,700ರಿಂದ 43,509, ಸರಾಸರಿ 36,200. ಬಿಳೆಗೋಟು ಯಲ್ಲಾಪುರ 24,899ರಿಂದ 41,101, ಸರಾಸರಿ 33,799. ಚಾಲಿ ಅಡಿಕೆ ಸಾಗರ 31,009ರಿಂದ 45,299, ಸರಾಸರಿ 44,109. ಚಾಲಿ ಅಡಿಕೆ ಕುಮಟಾ 44,298ರಿಂದ 49,540, ಸರಾಸರಿ 45,050. ಚಾಲಿ ಅಡಿಕೆ ಸಿರ್ಸಿ 44,350ರಿಂದ 49,119, ಸರಾಸರಿ 47,249. ಚಾಲಿ ಅಡಿಕೆ ಯಲ್ಲಾಪುರ 42,500ರಿಂದ 50,278, ಸರಾಸರಿ 48,899. ಚೂರು ದಾವಣಗೆರೆ 14,400ರಿಂದ 14,500, ಸರಾಸರಿ 14,460. ಕೋಕಾ ಅಡಿಕೆ ಪುತ್ತೂರು 28,000ರಿಂದ 37,000, ಸರಾಸರಿ 29,000. ಕೋಕಾ ಬೆಳ್ತಂಗಡಿ 19,000ದಿಂದ 27,000, ಸರಾಸರಿ 22,000. ಕೋಕಾ ಸಾಗರ 12,799ರಿಂದ 35,099, ಸರಾಸರಿ 33,399. ಕೋಕಾ ಅಡಿಕೆ ಯಲ್ಲಾಪುರ 16,109ರಿಂದ 32,899, ಸರಾಸರಿ 27,089. ಗೊರಬಲು ಸರಾಸರಿ ದಾವಣಗೆರೆ 19,800ರಿಂದ 19,800. ಕೆಂಪುಗೋಟು ಸಾಗರ 32,999ರಿಂದ 42,989, ಸರಾಸರಿ 38,899. ಕೆಂಪುಗೋಟು ಸಿರ್ಸಿ 25,900ರಿಂದ 38,199, ಸರಾಸರಿ 34,877. ಕೆಂಪುಗೋಟು ಯಲ್ಲಾಪುರ 21,651ರಿಂದ 39,806, ಸರಾಸರಿ 37,719. ನ್ಯೂ ವೆರೈಟಿ ಮಂಗಳೂರು 30,000ದಿಂದ 48,500, ಸರಾಸರಿ 32,000. ನ್ಯೂ ವೆರೈಟಿ ಪುತ್ತೂರು 26,000ರಿಂದ 48,000, ಸರಾಸರಿ 30,000. ನ್ಯೂ ವೆರೈಟಿ ಬೆಳ್ತಂಗಡಿ 29,000ದಿಂದ 48,500ರವರೆಗೆ, ಸರಾಸರಿ 32,000. ಓಲ್ಡ್ ವೆರೈಟಿ ಪುತ್ತೂರು 50,000ದಿಂದ 55,000, ಸರಾಸರಿ 52,000. ಓಲ್ಡ್ ವೆರೈಟಿ ಬೆಳ್ತಂಗಡಿ 49,700ರಿಂದ 55,000, ಸರಾಸರಿ 52,500. ಅಡಿಕೆ ಇತರೆ ಹೊಳಲ್ಕೆರೆ 24,406ರಿಂದ 26,600, ಸರಾಸರಿ 25,843. ಅಡಿಕೆ ಇತರೆ ಬೆಳ್ತಂಗಡಿ 22,000ದಿಂದ 41,000, ಸರಾಸರಿ 28,000. ಅಡಿಕೆ ಇತರೆ ಭದ್ರಾವತಿ 20,000ದಿಂದ 53,688, ಸರಾಸರಿ 20,000. ರಾಶಿ ಅಡಿಕೆ ಸಾಗರ 46,199ರಿಂದ 56,199, ಸರಾಸರಿ 55,509. ರಾಶಿ ಅಡಿಕೆ ಸಿರ್ಸಿ 48,809ರಿಂದ 57,699, ಸರಾಸರಿ 54,674. ರಾಶಿ ಅಡಿಕೆ ಯಲ್ಲಾಪುರ 50,599ರಿಂದ 63,975, ಸರಾಸರಿ 54,999. ಸಿಪ್ಪೆಗೋಟು ಹೊಳಲ್ಕೆರೆ 12,000, ಸಿಪ್ಪೆಗೋಟು ದಾವಣಗೆರೆ 12,000, ಸಿಪ್ಪೆಗೋಟು KR ಪೇಟೆ 11,000ದಿಂದ 14,000, ಸರಾಸರಿ 14,000. ಸಿಪ್ಪೆಗೋಟು ಭದ್ರಾವತಿ 11,000ರಿಂದ 11,500, ಸರಾಸರಿ 11,000. ಸಿಪ್ಪೆಗೋಟು ಸಾಗರ 15,099ರಿಂದ 24,599, ಸರಾಸರಿ 23,899. ಸಿಪ್ಪೆಗೋಟು ತೀರ್ಥಹಳ್ಳಿ 17,000. ತಟ್ಟಿಬೆಟ್ಟೆ ಯಲ್ಲಾಪುರ 40,506ರಿಂದ 52,859, ಸರಾಸರಿ 46,619. ಬಿಳೆಗೋಟು ಸಿದ್ದಾಪುರ 27,689ರಿಂದ 40,709, ಸರಾಸರಿ 36,409. ಚಾಲಿ ಸಿದ್ದಾಪುರ 43,899ರಿಂದ 49,619, ಸರಾಸರಿ 47,649. ಕೋಕಾ ಅಡಿಕೆ ಸಿದ್ದಾಪುರ 22,049ರಿಂದ 36,109, ಸರಾಸರಿ 28,869. ಹೊಸ ಚಾಲಿ ಸಿದ್ದಾಪುರ 42,599ರಿಂದ 47,889, ಸರಾಸರಿ 43,299. ಕೆಂಪುಗೋಟು ಸಿದ್ದಾಪುರ 32,689ರಿಂದ 35,609, ಸರಾಸರಿ 33,869. ರಾಶಿ ಅಡಿಕೆ ಸಿದ್ದಾಪುರ 48,099ರಿಂದ 55,399, ಸರಾಸರಿ 53,899. ತಟ್ಟಿಬೆಟ್ಟೆ ಸಿದ್ದಾಪುರ 38,049ರಿಂದ 51,099, ಸರಾಸರಿ 45,199. ಜಾಲಿ ಅಡಿಕೆ ಶಿಕಾರಿಪುರ 15,200. ಕರ್ನಾಟಕದ ಕಾಳುಮೆಣಸುಗಳ ಕೃಷಿ ಮಾರುಕಟ್ಟೆಯ ಕಾಳುಮೆಣಸುಗಳ ಬೆಲೆ. ಕಾಳುಮೆಣಸು ಪುತ್ತೂರು 43,000ರಿಂದ 70,000, ಸರಾಸರಿ 50,000. ಕಾಳುಮೆಣಸು ಸಿರ್ಸಿ 62,699ರಿಂದ 73,334, ಸರಾಸರಿ 69,126. ಕಾಳುಮೆಣಸು ಸಾಗರ 65,699ರಿಂದ 68,099, ಸರಾಸರಿ 65,699. ಕಾಳುಮೆಣಸು ಕುಮಟ 70,000. ಕಾಳುಮೆಣಸು ಯಲ್ಲಾಪುರ 61,899ರಿಂದ 68,011, ಸರಾಸರಿ 67,101. ಕಾಳುಮೆಣಸು ಸಿದ್ದಾಪುರ 65,119ರಿಂದ 70,189, ಸರಾಸರಿ 67,889. ಕರ್ನಾಟಕದ ಕೃಷಿ ಮಾರುಕಟ್ಟೆಯ ಅಡಿಕೆ ಬೆಲೆಯನ್ನು ಕೇಳಿದ್ದೀರಿ ಹಾಗೂ ಕಾಳು ಮೆಣಸಿನ ಬೆಲೆಯನ್ನು ಕೇಳಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ, ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.